ನಮಸ್ಕಾರ, ಪ್ರೈಸ್ the lord. ಎಲ್ಲ ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತರ ನಾಮದಲ್ಲಿ ವಂದನೆಗಳು. ಹೇಗಿದ್ದೀರಾ? ನಾನು ನಂಬುತ್ತೇನೆ ಮತ್ತು ಪ್ರಾರ್ಥಿಸ್ತೇನೆ ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ಆಶಿಸುತ್ತೇನೆ. ಕರ್ತರಿಗೆ ಸ್ತೋತ್ರ. ಅನೇಕ ಸಾರಿ ದೇವರ ಬಳಿಯಲ್ಲಿ ನಮಗೆ ಪ್ರಶ್ನೆಗಳಿರುತ್ತವೆ. ದೇವರೇ, ಯಾಕಪ್ಪ ನನಗೆ ಈ ರೋಗ, ಯಾಕಪ್ಪ ನನಗೆ ಈ ಕಷ್ಟ, ಯಾಕಪ್ಪ ನನಗೆ ಈ ಸೋಲು, ಯಾಕಪ್ಪ ನನಗೆ ಈ ಕಣ್ಣೀರು, ನನಗೇ ಯಾಕೆ ಈ ಕಷ್ಟಗಳು ಬರ್ತಾ ಇದ್ದಾವೆ, ಸಹಿಸಲಾರದ ವೇದನೆಗಳು ನನ್ನನ್ನು ಯಾಕೆ ಮುತ್ತುತ್ತಾ ಇದ್ದಾವೆ ಎಂದು ನಾವು ಕೇಳುತ್ತೇವೆ. ಪ್ರಿಯ ದೇವಜನವೇ, ನಾವು ಮಾತ್ರ ಅಲ್ಲ, ಬೈಬಲಲ್ಲಿ ಅನೇಕ ದೊಡ್ಡ ಭಕ್ತರು ಕೂಡ, ದೇವರೇ ನಾನಿನ್ನ ಭಕ್ತನಲ್ಲವೇ, ನಾನಿನ್ನ ಮಗನಲ್ಲವೇ, ಮಗಳಲ್ಲವೇ, ಯಾಕಪ್ಪ ನನಗೆ ಈ ಥರ ಅಂತ ಕೇಳಿದಾಗ ದೇವರು ಅವರಿಗೆ ಕೊಟ್ಟ ಉತ್ತರದಲ್ಲಿ ಅವರು ಸಂತೃಪ್ತರಾದರು. ಇವತ್ತು ನನ್ನ ಪ್ರಿಯ ದೇವಜನವೇ, ನೀವು ನಾನು ದೇವರಲ್ಲಿ ನಮ್ಮ ಜಿಗುಪ್ಸೆಯನ್ನು, ನಮ್ಮ ಕುಗ್ಗುವಿಕೆಯನ್ನು, ನಮ್ಮ ಕಣ್ಣೀರನ್ನು, ನಮ್ಮ ಕಷ್ಟವನ್ನು ಹೇಳಿಕೊಳ್ಳುವಾಗ ದೇವರೇನು ಮಾಡ್ತಾರೆ ಗೊತ್ತಾ? ನಮಗೆ ಉತ್ತರ ಕೊಡುತ್ತಾರೆ. ಆ ಉತ್ತರ, ದೇವರು ನಮಗೆ ಕೊಡುವ ಉತ್ತರ ಎಷ್ಟೋ ಸಮಾಧಾನ ಕೊಡುತ್ತದೆ. ಹಾಗಾದರೆ ಇವತ್ತು ಒಬ್ಬ ಭಕ್ತನು ಹೇಗೆ ದೇವರಲ್ಲಿ ಪ್ರಾರ್ಥಿಸಿದನು ಎಂಬುದನ್ನು ನೋಡೋಣ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವು ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಒಂಬತ್ತನೆಯ ವಚನ. ಅದಕ್ಕಾತನು, ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ ಎಂದು ನನಗೆ ಹೇಳಿದ್ದಾನೆ. ಆಮೇನ್. ಇದು ಯಾರು ಹೇಳಿದರು ಅಂತ ನಿಮಗೆ ಗೊತ್ತಿದೆ. ಯಾರೆಂದರೆ ಅನೇಕ ದೇಶಗಳನ್ನು ಸುತ್ತಿ, ಖಂಡಗಳನ್ನು ಸುತ್ತಿ, ಸುವಾರ್ತೆಯನ್ನು ಸಾರಿ, ಎಷ್ಟೊಂದು ಸಾರಿ ಹಿಂಸೆಗಳನ್ನು, ಮರಣದ ಬಳಿಗೂ ಹೋಗಿ ಬಂದು ಹಿಂಸೆಗಳನ್ನು ಅನುಭವಿಸಿದಂಥ ಪೌಲ ಭಕ್ತನು. ಆತನು ಹೇಳ್ತಾನೆ, ದೇವರೇ, ಯಾಕಪ್ಪ ನನ್ನ ಜೀವಿತದಲ್ಲಿ ಈ ರೀತಿಯಾಗಿ, ಯಾಕೆ ಈ ರೀತಿ ನಡೀತಾ ಇದೆ ಎಂದು ಅವನು ಕೇಳಿದಾಗ ದೇವರ ಬಳಿಯಿಂದ ಬಂದ ಒಂದು ಉತ್ತರ ಇವತ್ತು ಎಷ್ಟೋ ಜನ ಕ್ರೈಸ್ತರ ಜೀವಿತದಲ್ಲಿ ಈ ಒಂದು ಪದ, ಈ ಒಂದು ವಾಕ್ಯ ಇದೆಯಲ್ವಾ, ಬಹಳ ದೊಡ್ಡ ಬಲವನ್ನು ಕೊಡುತ್ತಾ ಇದೆ. ನಿಮ್ಮಲ್ಲಿ ಎಷ್ಟು ಜನಕ್ಕೆ ಈ ವಾಕ್ಯ ತುಂಬ ಇಷ್ಟ?
ನನ್ನ ಕೃಪೆಯೇ ನಿನಗೆ ಸಾಕು ಎನ್ನುವಂಥ ವಾಕ್ಯ. My grace is sufficient for you. ನನ್ನ ಕೃಪೆಯೇ ನಿನಗೆ ಸಾಕು ಎಂದು ಹೇಳಿದಂಥ ಮಾತು. ಎಷ್ಟು ಜನಕ್ಕೆ ಇಷ್ಟ? ನೀವು ಕಮೆಂಟ್ ಮಾಡಿ ತಿಳಿಸಿ, ನಾನು ನೋಡ್ತೇನೆ. ನನ್ನ ಪ್ರಿಯ ದೇವಜನವೇ, ಪೌಲ ಭಕ್ತನು ಹೇಳುವಂಥ ಮಾತು, ದೇವರು ನನಗೊಂದು ಮಾತು ಹೇಳಿದ್ದಾರೆ, ಮಗನೇ ನಿನಗೆ ಅದರ ಬಗ್ಗೆ ಯಾಕೆ ಚಿಂತೆ? ನೀನು ಯಾಕೆ ಅದರ ಬಗ್ಗೆ ಬಾಧೆ ಪಡ್ತೀಯ? ನೀನು ಅದರ ಬಗ್ಗೆ ಯಾಕೆ ಆಲೋಚಿಸ್ತೀಯ? ನನ್ನ ಕೃಪೆಯೇ ನಿನಗೆ ಸಾಕು. ಇವತ್ತು ನನ್ನ ಪ್ರಿಯ ದೇವಜನರೇ, ಲೋಕದಲ್ಲಿ ಎಷ್ಟೊಂದು ಅನುಮಾನಗಳು, ಚಿಂತೆಗಳು, ನಮ್ಮ ಮಕ್ಕಳ ಕುರಿತು, ಕುಟುಂಬದ ಕುರಿತು, ಭವಿಷ್ಯದ ಕುರಿತು ಆಲೋಚನೆಗಳು ಬರುತ್ತಾ ಇದ್ದಾಗ ದೇವರು ನಮಗೊಂದು ಮಾತು ಹೇಳುತ್ತಾ ಇದ್ದಾರೆ, ಮಗಳೇ ಅದೆಲ್ಲ ಯಾಕೆ, ಮಗನೇ ಅದೆಲ್ಲ ಯಾಕೆ, ನನ್ನ ಕೃಪೆಯೇ ನಿನಗೆ ಸಾಕು ಎಂದು ಹೇಳುತ್ತಾ ಇದೆ. ದೇವರ ಕೃಪೆ ಇರುವಾಗ ನಮಗೆ ಏನು ಲಭಿಸ್ತದೆ? ಹ್ಮ್ ದೇವರ ಕೃಪೆ ಇದ್ದರೆ ನಮಗೆ ಏನು ಲಭಿಸ್ತದೆ ಎಂಬುದನ್ನು ನಾವು ಈ ವಾಕ್ಯದಲ್ಲಿ ನೋಡುವುದಾದರೆ, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ. ದೇವರ ಕೃಪೆ ಇದ್ದರೆ ನಿಮ್ಮ ಬಲಹೀನತೆ ಏನಾಗುತ್ತೆ ಗೊತ್ತಾ? ಪೂರ್ಣ ಸಾಧಕವಾಗ್ತದೆ, ಅದು ಬಲವಾಗಿ ಮಾರಲ್ಪಡುತ್ತದೆ. ಬಲಹೀನತೆಯು ಬಲವಾಗಿ ಮಾರಲ್ಪಡುತ್ತದೆ. ಇನ್ನೇನು ಬೇಕು? ಇನ್ನು ಕೆಲವು ವಾಕ್ಯಗಳನ್ನು ನಾನು ನಿಮಗೆ ತೋರಿಸುತ್ತೇನೆ. ಆ ವಾಕ್ಯಗಳಲ್ಲಿ ದೇವರ ಕೃಪೆ ನಮಗಿರುವುದಾದರೆ ಏನೆಲ್ಲ ನಡೆಯುತ್ತದೆ? ದೇವಜನ ನಮಗೆ ಗೊತ್ತು, ಈಗಾಗಲೇ ನಾನು ಅದನ್ನು ಪ್ಲೈನಾಗಿ ಹೇಳಿಬಿಡ್ತೇನೆ. ನಾವು ರಕ್ಷಣೆ ಹೊಂದಿದ್ದು ದೇವರ ಕೃಪೆಯಿಂದಲೇ, ನಮ್ಮ ಪಾಪ ಪರಿಹಾರವಾಗಿದ್ದು ದೇವರ ಕೃಪೆಯಿಂದಲೇ, ನಾವು ಉಳಿದಿರುವುದು ದೇವರ ಕೃಪೆಯಿಂದಲೇ, ನಾವು ಆಶೀರ್ವದಿಸಲ್ಪಡುವುದು ದೇವರ ಕೃಪೆಯಿಂದಲೇ. ನಾವು ಶೂನ್ಯವಾಗಿದ್ದಾಗ ನಮ್ಮನ್ನು ನೂರಕ್ಕೆ ನೂರರಷ್ಟು ಮಾಡಿದ್ದು ಆತನ ಕೃಪೆಯೇ. ಯೋಗ್ಯತೆ ಇಲ್ಲದ ನಮ್ಮನ್ನ ಈ ಯೋಗ್ಯತೆಗೆ ತಂದದ್ದು ಆತನ ಕೃಪೆಯೇ. ಅರ್ಹಲಾದ ಪಾಪಿಗಳಾದ ಅಯೋಗ್ಯರಾದ ನಮ್ಮನ್ನ ಇದುವರೆಗೂ ನಡೆಸಿದ್ದು ಆತನ ಕೃಪೆಯೇ. ಹೀಗೆ ನಾವು ವಿವರಿಸುತ್ತಾ ಹೋದರೆ ಆತನ ಕೃಪೆಯೇ ನಮ್ಮ ಹೀನ ಸ್ಥಿತಿಯನ್ನ ಉನ್ನತ ಸ್ಥಿತಿಗಾಗಿ, ನಮ್ಮ ಹೀನ ಸ್ಥಿತಿಯನ್ನು ಉನ್ನತ ಸ್ಥಿತಿಯಾಗಿ ಆತನು ಮಾರ್ಪಡಿಸಿಕೊಟ್ಟಿದ್ದಾನೆ. ಇವತ್ತು ಈ ಒಂದು ವಾಕ್ಯದಲ್ಲಿ ಹೇಳುತ್ತದೆ, ಆತನು ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧವಾಗುತ್ತದೆ ಎಂದು ನನಗೆ ಹೇಳಿದ್ದಾನೆ. ಹೀಗಿರಲಾಗಿ ಕ್ರಿಸ್ತನ ಬಲವು ನನ್ನಲ್ಲಿ ನೆಲೆಸಿಕೊಂಡಿರಬೇಕೆಂದು. ಕ್ರಿಸ್ತನ ಬಲ, ನನ್ನ ಬಲ ಅಲ್ಲ, ಕ್ರಿಸ್ತನ ಬಲ ನನ್ನಲ್ಲಿ ನೆಲೆಸಿ ನೆಲೆಸಿಕೊಂಡಿರಬೇಕೆಂದು ನನಗುಂಟಾಗುವ ನಿರ್ಬಲಾವಸ್ಥೆಗಳ ವಿಷಯದಲ್ಲಿಯೇ ಬಹು ಸಂತೋಷವಾಗಿ ಹೆಚ್ಚಳ ಪಡುವೆನು. ಇದರ ಅರ್ಥವನ್ನು ನಾನು ನಿಮಗೆ ಪ್ಲೇನಾಗಿ ಹೇಳ್ತೇನೆ. ಪೌಲ್ ಹೇಳ್ತಾ ಇದ್ದಾನೆ, ದೇವರೇ, ನಾನೇನಾದರೂ ಸಾಧನೆ ಮಾಡಿದರೆ ಅದು ನನ್ನ ಬುದ್ಧಿಯಿಂದ, ನನ್ನ ಶಕ್ತಿಯಿಂದ, ನನ್ನ ಪ್ರಯತ್ನದಿಂದ, ನಾನು ಕಷ್ಟಪಟ್ಟಿದ್ದರಿಂದ, ಆದುದರಿಂದ ನಾನು ಸಾಧನೆ ಮಾಡಿದ್ದೇನೆ ಅಂತ ಹೇಳ್ಕೊಳ್ಳೋದು ನನಗೆ ಬೇಡವೇ ಬೇಡಪ್ಪ.
ನನಗೆ ಬದಲಾಗಿ ಅದಕ್ಕೆ ಬದಲಾಗಿ ಕ್ರಿಸ್ತನ ಬಲವು ನನ್ನಲ್ಲಿ ನೆಲೆಸಿಕೊಂಡಿರಬೇಕೆಂದು ನನಗುಂಟಾಗುವ ನಿರ್ಬಲಾವಸ್ಥೆಗಳಲ್ಲಿ ವಿಷಯದಲ್ಲಿ ಬಹು ಸಂತೋಷ ಪಡ್ತೇನೆ. ಅಂದರೆ ಪೌಲನು ಹೇಳ್ತಾ ಇದ್ದಾನೆ, ನಾನು ಬಲಹೀನನಾಗಿರುವುದು ಒಳ್ಳೆಯದಾಯಿತು, ಯಾಕೆಂದರೆ ನನ್ನ ಬಲಹೀನತೆಯಲ್ಲಿ ದೇವರ ಬಲವು ಬಂದು ನಾನು ಬಲಗೊಳ್ಳುತ್ತೇನೆ. ಇವತ್ತು ನನ್ನ ಪ್ರೀತಿಯ ದೇವಜನವೇ, ನಿಮ್ಮಲ್ಲಿಯೂ ನನ್ನಲ್ಲಿಯೂ ಒಂದು ಪಾಪ, ಒಂದು ಕೆಟ್ಟತನ, ಒಂದು ಬಲಹೀನತೆ, ಒಂದು ಕಷ್ಟ, ಒಂದು ಸಾಲ, ಒಂದು ವೇದನೆ ಇರುವಾಗ ಅದರಲ್ಲಿ ದೇವರ ಸಹಾಯ ಶಕ್ತಿಯನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ನಮ್ಮಲ್ಲಿ ಏನು ಕೊರತೆ ಇಲ್ಲ, ನಮಗೆ ಏನು ಅವಶ್ಯಕತೆಯೇ ಇಲ್ಲ ಅಂದರೆ, ಎಷ್ಟೊಂದು ಐಶ್ವರ್ಯವಂತರು, ಹಣವಂತರು, ಅಧಿಕಾರಿಗಳು, ಇಹಲೋಕದಲ್ಲಿರುವಂಥವರು ಕ್ರಿಸ್ತನ ಅವಶ್ಯಕತೆಯೇ ನನಗಿಲ್ಲ, ನಾನು ಕ್ರಿಸ್ತನನ್ನು ನಂಬಿದರೆ ಕುಲ ಬಿಡಬೇಕಾಗುತ್ತದೆ, ಕ್ರಿಸ್ತನನ್ನು ನಂಬಿದರೆ ನಾನು ಈ ಒಂದು ಸ್ಥಾನ ಬಿಡಬೇಕಾಗ್ತದೆ, ನಾನು ನಡೀತಾ ಇರುವ ರೀತಿ ಬಿಡಬೇಕಾಗ್ತದೆ, ನನಗೆ ಅದು ಸಾಧ್ಯ ಆಗೋದಿಲ್ಲ, ಅಂಥ ಪರಿಶುದ್ಧನಾದ ದೇವರನ್ನು ನಾನು ಪೂಜಿಸಲಿಕ್ಕೆ ನನ್ನಿಂದ ಆಗುವುದಿಲ್ಲ ಎಂದು ಅನೇಕರು ಭಯಪಡುತ್ತಾರೆ. ಆದರೆ ಇವತ್ತು ನಾವು ನಮ್ಮ ಬಲಹೀನತೆಯನ್ನು ದೇವರಿಗೆ ಕೊಟ್ಟು, ದೇವರೇ ನೀನು ಅದನ್ನು ಬಲವಾಗಿ ಮಾರ್ಪಡಿಸಯ್ಯ. ನಮ್ಮ ಬಲಹೀನತೆಯನ್ನು ಬಲವಾಗಿ ಮಾರ್ಪಡಿಸುವುದು ಯಾವುದು ಗೊತ್ತಾ? ದೇವರ ಕೃಪೆಯು ಮಾತ್ರವೇ. ಅರ್ಥ ಆಗ್ತಿದೆಯಾ? ಕರ್ತನ ಕೃಪೆಯೇ ನಿಮ್ಮನ್ನು ನನ್ನನ್ನು ಬಲಪಡಿಸುತ್ತದೆ. ಮೋಶೆ ಭಕ್ತನು ದೇವರ ಹತ್ರ ಬಂದು ಹೇಳ್ತಾನೆ, ದೇವರೇ ನಾನು ಬಲಹೀನನಯ್ಯ, ನಾನು ತೊದಲು ನುಡಿಯುವನಯ್ಯ, ನಾನು ನಾನು ಯೋಗ್ಯನಲ್ಲ. ಅಯ್ಯೋ, ಲಕ್ಷ ಲಕ್ಷ ಜನರಿರುವ ಇಸ್ರಾಯೇಲರನ್ನು ಅದು ಕಠಿಣವಾದ ಫರೋಹನ ಮುಂದೆ ಹೋಗಿ ನಾನು ಬಿಡಿಸ್ಕೊಂಬರಕ್ಕೆ, ಅವನು ಕೇಳುವ ಪ್ರಶ್ನೆಗಳಿಗೆ ನನಗೆ ಉತ್ತರ ಕೊಡೋಕ್ಕಾಗಲ್ಲ ದೇವರೇ. ಹ್ಞೂ ನನ್ನ ಅವನಿಗೆ ಪ್ರಶ್ನೆಗೆ, ಯಾಕಂದ್ರೆ ನಾನು ಮಾತಾಡೋದು ತೊದಲು ಮಾತಾಡ್ತೀನಲ್ವಾ, ನಾನು ಏನು ಮಾತಾಡಲಿ, ಬೇರೆ ಯಾರನ್ನಾದರೂ ಕಳಿಸ್ಬಿಡಪ್ಪ. ಮೋಶೆ ಹೇಳ್ತಾನೆ, ಅಪ್ಪ ನನಗೆ ನಾನು ಬಲ ಬಲಸ್ಥನಲ್ಲಪ್ಪ, ಬಲಹೀನನು, ನಾನು ಬಲಹೀನನಪ್ಪ. ದೇವರು ಒಂದು ವೇಳೆ ಇರ್ಬೋದು, ಮಗನೇ ನೀನು ಚಿಂತೆ ಮಾಡಬೇಡ. ಇವತ್ತು ಅನೇಕ ಕ್ರೈಸ್ತರು, ವಿಶ್ವಾಸಿಗಳು ನಾವು ಹೀಗೇನೆ, ದೇವರೇ ನಾನೇನು ಮಾಡೋಕ್ಕಾಗುತ್ತೆ, ನನಗೆ ವಯಸ್ಸಾಯಿತು ದೇವರೇ, ನಾನೇನು ಮಾಡೋಕ್ಕಾಗುತ್ತೆ, ನಾನೊಂದು ಹಳ್ಳಿಯಲ್ಲಿದ್ದೀನಿ, ನಾನೇನು ಮಾಡೋಕ್ಕಾಗುತ್ತೆ, ನಾನು ಬೈಬಲ್ ಕಾಲೇಜ್ ಓದಿದ್ದೀನಿ, ನಾನೇನು ಮಾಡೋಕ್ಕಾಗುತ್ತೆ ದೇವರೇ, ನನಗೇನು ಅಷ್ಟೊಂದು ಗೊತ್ತಿಲ್ಲ, ಬೈಬಲ್ ಗೊತ್ತಿಲ್ಲ, ಓದಿಲ್ಲ, ನನಗೆ ಗೊತ್ತಿಲ್ಲ. ಪ್ರಿಯರೇ, ಒಪ್ಪಿಸಿ ಕೊಡಿರಿ. ನಿಮ್ಮ ಬಲಹೀನತೆಯನ್ನು ದೇವರು ಬಲವಾಗಿ ಉಪಯೋಗಿಸ್ತಾರೆ. ಒಂದು ಆತ್ಮಕ್ಕಾದರೂ ಒಂದು ಆತ್ಮಕ್ಕಾದರೂ ನೀವು ಸುವಾರ್ತೆಯನ್ನು ಸಾರಿ ಕರ್ತನ ಕಡೆಗೆ ತರುವುದಾದರೆ ಎಷ್ಟು ಸಂತೋಷ ಅಲ್ವಾ? ನಿಮ್ಮ ಕೆಲಸ ನೀವು ಮಾಡಿ. ಒಂದು ವೇಳೆ ನೀವು ವಯಸ್ಸಾಗೋಗಿರ್ಬೋದು, ಅರವತ್ತು ಎಪ್ಪತ್ತು ಎಂಬತ್ತು ವರ್ಷ ಆಗೋಗಿರ್ಬೋದು. ಇವತ್ತು ನೀವು ಫೋನ್ ಮಾತಾಡಿ, ಒಂದು ಕಾಲ್ ಮಾಡಿ ಯಾವುದೋ ಒಂದು ವಿಷಯವನ್ನು ಒಬ್ಬರ ಹತ್ರ ನೀವು ಹೇಳೋದೇನಿದೆಯಲ್ವಾ, ಅದು ಖಂಡಿತವಾಗಿ ಅವರ ಹೃದಯದಲ್ಲಿ ಕೆಲಸ ಮಾಡ್ತದೆ. ಒಂದಲ್ಲ ಒಂದು ದಿವಸ ಅವರನ್ನು ದೇವರ ಕಡೆಗೆ ಅದು ನಡೆಸ್ತದೆ. ನೀವು ಅವರಿಗೆ ಸುವಾರ್ತೆಯನ್ನು ಕೊಟ್ಟವರಾಗ್ತೀರ.
ನಿಮ್ಮ ಬಲಹೀನತೆಯನ್ನು ನೋಡಬೇಡ್ರಿ, ನಿಮ್ಮ ಮೂಲಕ ದೇವರ ಬಲವನ್ನು ನೋಡ್ರಿ. ನಿಮ್ಮ ಮನೆಯನ್ನು ತಿದ್ದುವುದು ಹೇಗೆ, ನಿಮ್ಮವರನ್ನು ತಿದ್ದುವುದು ಹೇಗೆ? ನಾನು ಬಲಹೀನ ದೇವರೇ, ನನ್ನ ಮಾತು ನನ್ನ ಗಂಡ ಕೇಳ್ತಾನಾ, ನನ್ನ ಮಾತು ನಮ್ಮ ಮಕ್ಕಳು ಕೇಳ್ತಾರಾ, ನಾನು ಹೇಳೋ ಮಾತು ಯಾರು ಬೆಲೆ ಕೊಡ್ತಾರೆ ಅಂತ ನಿಮ್ಮನ್ನು ನೀವೇ ಡಿಗ್ರೇಡ್ ಮಾಡ್ಕೊಳ್ಳಬೇಡ್ರಿ. ಅನೇಕ ಭಕ್ತರು ಹಾಗೆ ಯೆರೆಮೀಯನು ಹೇಳ್ತಾನೆ, ದೇವರೇ ನಾನು ನನ್ನ ನಾಲಿಗೆ ನನ್ನ ತುಟಿಗಳು ಹೊಲಸು ತಂದೆ, ನನಗೆ ಬೇಡಪ್ಪ. ದೇವ್ರು ಹೇಳ್ತಾನೆ, ನಾನು ಶುಭ್ರ ಮಾಡ್ತೀನಿ, ನೀನು ಚಿಂತೆ ಮಾಡಬೇಡ. ಅನೇಕರು ಯೆಹೋಶುವನು ಹೇಳ್ತಾನೆ, ದೇವರೇ ಅಪ್ಪ ಮೋಶೆ ಮಹಾನಾಯಕನಪ್ಪ, ನೀನು ಮೋಶೆ ಸಂಗಡ ಇದ್ದೆ, ಆದರೆ ನಾನೀಗ ನಡ್ಸೋಕ್ಕಾಗಲ್ಲಪ್ಪ, ನಾನಿನ್ನು ಯೌವನಸ್ಥ, ನನ್ನ ಕೈಯಲ್ಲಾಗಲ್ಲ. ದೇವರು ಹೇಳ್ತಾನೆ, ಯೌವನಸ್ಥನಂತ ಹೇಳ್ಬೇಡ, ಮೋಶೆಯ ಸಂಗಡ ಇದ್ದ ಹಾಗೆ ನಾನು ನಿನ್ನ ಸಂಗಡ ಇರುತ್ತೇನೆ. ಇವತ್ತು ದೇವರು ಪ್ರಿಯರೇ ಆ ಭಕ್ತರನ್ನೆಲ್ಲ ಬದಲಾಯಿಸಿ ಬಲಪಡಿಸಿ ನನ್ನ ಕೃಪೆ ನಿಮಗೆ ಸಾಕು, ನೀವು ಯಾಕೆ ಚಿಂತೆ ಮಾಡ್ತೀರಾ ಅಂತ ಹೇಳಿದ ಹಾಗೆ ಇವತ್ತು ನಿಮ್ಮನ್ನು ನನ್ನನ್ನು ಕೂಡ ದೇವರು ಹಾಗೇನೆ ಹೇಳ್ತಾ ಇದ್ದಾನೆ, ನನ್ನ ಕೃಪೆ ನಿಮಗೆ ಸಾಕು, ನೀವೆಲ್ಲ ಬೇರೆ ಕೋರ್ಸ್ಗಳು ಮಾಡಬೇಕಾಗಿಲ್ಲ, ಹಣ ಬೇಕಾಗಿಲ್ಲ, ನಿಮಗೆ ಯಾವುದೂ ಬೇಕಾಗಿಲ್ಲ. ಹಾಲೆಲೂಯ. ಇವತ್ತು ನಾನೊಂದು ವೇಳೆ ನಾನು ಸುಮ್ಮನೆ ಹೇಳ್ತಾ ಇದ್ದೇನೆ, ದೇವರೇ ನನಗೆ ಹಣ ಕೊಟ್ಟ ಮೇಲೆ, ನಾನು ಬೆಳೆದು ದೊಡ್ಡವನಾದ ಮೇಲೆ ನನ್ನ ಮಾತು ಯಾರೋ ಕೇಳ್ತಾರೆ ಅನ್ನುವಾಗ ನಾನು ಸುವಾರ್ತೆ ಸಾರ್ಲಿಕ್ಕೆ ಹೋಗ್ತೀನಪ್ಪ, ಆಗ ನಾನು ವಿಡಿಯೋಗಳನ್ನೆಲ್ಲ ಮಾಡ್ತೀನಿ, ಸುವಾರ್ತೆ ಸಾರ್ತೀನಿ ಅಂದರೆ ದೇವರು ಒಪ್ಕೊಳ್ಳೋದಿಲ್ಲ. ನಿನ್ನನ್ನು ಯೌವನಸ್ಥರೆಂದು ಯಾರು ಅಸಡ್ಡೆ ಮಾಡಬಾರ್ದು. ಅಂದರೆ ಓ ಇವರು ಸಣ್ಣ ಪ್ರಾಯದವರು, ಇವತ್ತು ನಾನು ದೇವರಿಗೆ ಸ್ತೋತ್ರ ಮಾಡುತ್ತೇನೆ, ಎಷ್ಟೊಂದು ಹಿರಿಯರು ನನ್ನನ್ನು ಎಷ್ಟೊಂದು ಗೌರವವಾಗಿ ಮಾತನಾಡ್ತಾರೆ, ಎಷ್ಟೊಂದು ಪ್ರೀತಿಯಿಂದ ತನ್ನ ಮಗನಂತೆ ನನ್ನನ್ನು ಮಾತನಾಡ್ತಾರೆ, ದೇವರಿಗೆ ಸ್ತೋತ್ರ. ಅವರು ನನ್ನ ವಯಸ್ಸನ್ನು ನೋಡುತ್ತಾ ಇಲ್ಲ, ನನ್ನ ಮೂಲಕವಾಗಿ ಮಾಡುತ್ತಿರುವಂಥ ದೇವರ ಕೃಪೆಯನ್ನು, ಕರೆಯನ್ನು, ಕೆಲಸವನ್ನು ನೋಡುತ್ತಾ ಇದ್ದಾರೆ. ದೇವರ ಹೃದಯಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಪ್ರೀತಿಯ ದೇವಜನವೇ, ಇವತ್ತು ನಾನು ಹೇಳುತ್ತಾ ಇದ್ದೇನೆ, ನಿಮಗೆ ಯಾವುದು ಬಲಹೀನತೆ, ನಿಮಗೆ ಏನು ರೋಗ, ನಿಮಗೇನು ಕಷ್ಟ, ನಿಮಗೇನು ತೊಂದರೆ, ದೇವರ ಹತ್ರ ಪ್ರಶ್ನೆ ಮಾಡಿ ಅಪ್ಪ ಎಂದು ಹೇಳಿದಾಗ ದೇವರ ಕಡೆಯಿಂದ ಬರುವಂಥ ಒಂದೇ ಒಂದು ಉತ್ತರ, my grace is sufficient for you, ನನ್ನ ಕೃಪೆಯೇ ನಿನಗೆ ಸಾಕು. ಹಾಲೆಲೂಯಾ. ಇವತ್ತು ಕರ್ತರು ಹೇಳ್ತಾ ಇರುವಂಥ ಮಾತು, ನನ್ನ ಕೃಪೆಯೇ ನಿನಗೆ ಸಾಕು ಎಂಬುದಾಗಿ. ದೇವರು ಎಷ್ಟು ಮಹೋನ್ನತನಾದ ದೇವರು, ಎಷ್ಟು ಒಳ್ಳೆಯವನಾದ ಕರ್ತರು. ನಿಮ್ಮನ್ನು ನನ್ನನ್ನಾತನು ಪ್ರೀತಿಸಿ ಹೇಳುವ ಒಂದೊಂದು ಮಾತು ನಮಗೆ ಬಲವನ್ನು ಕೊಡುವಂಥದ್ದು ಆಗಿದೆ. ನನ್ನ ಪ್ರಿಯ ದೇವಜನವೇ, ಮುಂದಿನ ವಾಕ್ಯಗಳಲ್ಲಿ ನಾವು ಗಮನಿಸೋಣ, ನಮ್ಮನ್ನು ದೇವರು ಹೇಗೆ ದುರ್ಬಲರನ್ನ ವೀರರಾಗಿ ಶೂರರಾಗಿ ಮಾತ ಮಾಡಲಿಕ್ಕೆ ಇಷ್ಟಪಡುತ್ತಾರೆ. ಯೋವೇಲನ ಗ್ರಂಥ ಮೂರನೇ ಅಧ್ಯಾಯ ಹತ್ತನೇ ವಚನದಲ್ಲಿ, ನಿಮ್ಮ ಗುಳಗಳನ್ನು ಕುಲುಮೆಗೆ ಹಾಕಿ ಕತ್ತಿಗಳನ್ನಾಗಿಯೂ ಕುಡುಗೋಲುಗಳನ್ನು ಬರ್ಜಿಗಳನ್ನಾಗಿಯೂ ಮಾಡಿರಿ, ದುರ್ಬಲನು ಶೂರನೆಂದುಕೊಳ್ಳಲಿ. ದುರ್ಬಲನು ಶೂರನೆಂದುಕೊಳ್ಳಲಿ. ಇವತ್ತು ನೀವು ನಾನು ಸಾಧಾರಣ ಮನುಷ್ಯರೇ, ಆದರೆ ನಿಮ್ಮ ಕೈಯಲ್ಲಿ ದೇವರು ಕೊಡುವಂಥ ಆಯುಧಗಳು ಅವು ಏನಾಗ್ತವೆ? ನಿಮ್ಮನ್ನು ದುರ್ಬಲನನ್ನು ಕೂಡ ಶೂರನನ್ನಾಗಿ ಮಾಡ್ತವೆ. ಆಲೋಚನೆ ಮಾಡಿ, ಬರಿಗೈಯಲ್ಲಿ ನಾವು ಕತ್ತಲಲ್ಲಿ ನಡೀತಾ ಇರ್ತೇವೆ. ನಮಗೆ ಏನಾದರೂ ತೊಂದರೆ, ಒಂದು ಹುಳ ಬಂತು, ಒಂದೇನಾದರೂ ತೊಂದರೆ ಆಯಿತು, ನಮಗೆ ಶಕ್ತಿ ಇಲ್ಲ, ನಮ್ಮ ಕೈಯಲ್ಲಿ ಒಂದು ನಾಯಿಯನ್ನು ಹೊಡೆಯಲಿಕ್ಕೋ, ಒಂದು ಹುಳವನ್ನು ಹೊಡೆಯಲಿಕ್ಕೋ, ಒಂದು ಸರ್ಪವನ್ನು ಹೊಡೆಯಲಿಕ್ಕೋ ನಮ್ಮ ಕೈಯಲ್ಲಾಗಲ್ಲ. ಅದೇ ನೀವು ಆಲೋಚನೆ ಮಾಡಿ, ಕತ್ತಲಲ್ಲಿ ನಡೆಯುವಾಗ ನಿಮ್ಮ ಕೈಯಲ್ಲಿ ಒಂದು ಕೋಲಿತ್ತು ಅಂತ ತಿಳ್ಕೊಳ್ಳಿ, ಅದು ಒಂದು ಆಯುಧ. ಆ ಆಯುಧವನ್ನು ನೋಡುವಾಗ ಇಲ್ಲಿ ಹೇಳುತ್ತಾ ಇದೆ, ನಿಮ್ಮ ಗುಳಗಳನ್ನು ಕುಲುಮೆಗೆ ಹಾಕಿ ಕತ್ತಿಗಳನ್ನಾಗಿಯೂ ಕುಡುಗೋಲುಗಳನ್ನು ಬರ್ಜಿಗಳನ್ನಾಗಿಯೂ ಮಾಡಿರಿ. ಸಣ್ಣ ಆಯುಧಗಳನ್ನು ಶಾರ್ಪಾಗಿ ಮಾಡಿರಿ, ಬಲಹೀನ ಆಯುಧಗಳನ್ನು ಬಲವಾಗಿ ಮಾರ್ಪಡಿಸಿರಿ. ನಿರ್ಬಲರಾಗಿರುವ ದುರ್ಬಲರಾಗಿರುವ ನೀವು ಶೂರರಾಗಿರಿ ಅಂತ ಹೇಳ್ತಾ ಇದೆ. ಪ್ರಿಯ ದೇವಜನವೇ, ಕರ್ತನ ಕೃಪೆ ನಮ್ಮ ಮೇಲಿರುವಾಗ ನಾವೇ ಒಂದು ಆಯುಧವಾಗಿ ತಯಾರಾಗ್ತವೆ. ನಮಗೆ ವಿರೋಧವಾಗಿ ಕಲ್ಪಿಸಿರುವ ಯಾವ ಕೃತ್ಯಗಳು ಫಲಿಸುವುದಿಲ್ಲ. ಯಾಕೆಂದರೆ ನಾವೇ ಒಂದು ಆಯುಧ. ನಮ್ಮ ವಿರೋಧವಾಗಿ ಯಾವ ಕಾರ್ಯಗಳು ನಡೆಯದ ಹಾಗೆ ಕರ್ತರು ಮಾಡ್ತಾ ಇರ್ತಾರೆ. ಇವತ್ತು ನನ್ನ ಪ್ರೀತಿ ದೇವಜನವೇ, ದೇವರ ವಾಕ್ಯ ಹೇಳುತ್ತದೆ, ದುರ್ಬಲನು ಶೂರನೆಂದುಕೊಳ್ಳಲಿ. ಇವತ್ತು ಅಯ್ಯೋ ಅಯ್ಯೋ ನಾನು ಹಿಂಗಿದ್ದೇನೆ, ನಾನು ಬಲಹೀನ, ನನಗೆ ಕಷ್ಟ ಎಂದು ಅಂದುಕೊಳ್ಳಬೇಡ್ರಿ. ಕರ್ತನ ಕೃಪೆ ನಿಮಗಿರುವ ತನಕ ನೀವು ದುರ್ಬಲರಲ್ಲ, ನೀವು ಶೂರರಾಗಿದ್ದೀರಿ. ಪೌಲನು ಮತ್ತೆ ಹೇಳುತ್ತಾನೆ, ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಏಳರಿಂದ ಹತ್ತು ವಚನಗಳ ತನಕ, ಬಲಾಧಿಕ್ಯವು ದೇವರದೇ ಹೊರತು ನಮ್ಮೊಳಗಿಂದ ಬಂದದ್ದಲ್ಲವೆಂದು ತೋರುವುದಕ್ಕಾಗಿ ಈ ನಿಕ್ಷೇಪವು ಮಣ್ಣಿನ ಘಟಕಗಳಲ್ಲಿ ನಮಗುಂಟು. ಈ ವಾಕ್ಯವು ನಮಗೆ ಹೇಳುತ್ತಿರುವಂಥ ಮಾತೇನೆಂದರೆ, ಬಲ ಆಧಿಕ್ಯವು ದೇವರದೇ ಹೊರತು ನಮ್ಮೊಳಗಿಂದ ಬಂದದ್ದಲ್ಲವೆಂದು ತೋರುವುದಕ್ಕಾಗಿ ಈ ನಿಕ್ಷೇಪವು ಮಣ್ಣಿನ ಘಟಕಗಳಲ್ಲಿ ನಮಗುಂಟು ಅಂತ ಹೇಳ್ತಾ ಇದೆ. ಹೌದು, ಕೆಲವು ಸಾರಿ ನಾವೇನೂ ಅಲ್ಲ, ದೇವರೇ ಎಲ್ಲ ಎನ್ನುವಂಥ ರೀತಿಯಲ್ಲಿ ದೇವರ ವಾಕ್ಯವು ನಮಗೆ ತಿಳಿಸಿಕೊಡ್ತದೆ. ಮುಂದಕ್ಕೆ ಹೇಳುತ್ತದೆ, ಸರ್ವ ವಿಧದಲ್ಲಿಯೂ ನಮಗೆ ಇಕ್ಕಟ್ಟು ಇದ್ದರೂ ನಾವು ಅತಿ ಸಂಕಟ ಪಡುವವರಲ್ಲ. ಇಕ್ಕಟ್ಟಿದೆ ಇವತ್ತು, ಆದರೆ ನಾವು ಇಕ್ಕಟ್ಟನ್ನು ನೆನೆಸಿಕೊಂಡು ಅತಿ ಸಂಕಟ ಪಡುವವರಲ್ಲ ಎಂದು ಹೇಳುತ್ತದೆ. ನಾವು ದಿಕ್ಕು ಕಾಣದವರಾಗಿದ್ದರೂ ಕೇವಲ ದೆಸೆಗೆಟ್ಟವರಲ್ಲ, ಹಿಂಸೆ ಪಡುವವರಾಗಿದ್ದರೂ ಕೈ ಬಿಡಲ್ಪಟ್ಟವರಲ್ಲ, ಕೆಡವಲ್ಪಟ್ಟವರಾಗಿದ್ದರೂ ಪ್ರಾಣ ನಷ್ಟ ಪಡುವವರಲ್ಲ. ಯೇಸುವಿನ ಜೀವವು ನಮ್ಮ ದೇಹದಲ್ಲಿ ಉಂಟೆಂದು ತೋರಿ ಬರುವುದಕ್ಕಾಗಿ ಯೇಸುವಿನ ಮರಣಾವಸ್ಥೆಯನ್ನು ನಾವು ಯಾವಾಗಲೂ ದೇಹದಲ್ಲಿ ಅನುಭವಿಸುತ್ತಾ ತಿರುಗಾಡುತ್ತೇವೆ. ಇವತ್ತು ಇಲ್ಲಿ ಏನು ಹೇಳ್ತಾ ಇದೆ ಈ ವಾಕ್ಯವನ್ನು ಗಮನಿಸಿರಿ, ಕೆಲವು ಪದಗಳನ್ನು ಗಮನಿಸಿರಿ. ಇಕ್ಕಟ್ಟು ಇದ್ದರೂ, ನಮಗೆ ಇವತ್ತು ಇಕ್ಕಟ್ಟು ಇದೆ, ಅತಿ ಸಂಕಟ ಇದೆ, ಅತಿ ಸಂಕಟ ಇದೆ. ನಾವು ನೋಡುತ್ತೇವೆ, ದಿಕ್ಕು ಕಾಣದವರಾಗಿದ್ದೇವೆ, ಹಿಂಸೆ ಪಡುವವರಾಗಿದ್ದೇವೆ, ಕೆಡವಲ್ಪಟ್ಟವರಾಗಿದ್ದೇವೆ. ಆದರೆ ಇದೆಲ್ಲವೂ ನಾವು ನೋಡುವಾಗ, ಇದೆಲ್ಲವೂ ದೇ ಅಂದರೆ ಯೇಸುವಿನ ಜೀವವು ನಮ್ಮ ದೇಹದಲ್ಲಿ ಉಂಟೆಂದು, ನಮ್ಮ ದೇಹದಲ್ಲಿ ಉಂಟೆಂದು ತೋರಿ ಬರುವುದಕ್ಕಾಗಿ. ಪ್ರಿಯರೇ, ಅನೇಕರು ಹೇಳ್ತಾ ಇದ್ದಾರೆ, ನೀನೇ ಇಲ್ಲ, ನಿನ್ನ ಮನೆಯವರೇ ನಂಬಿಲ್ಲ, ನೀನೇ ನನಗೆ ಹೇಳೋದು ಅಂತ ಹೇಳ್ತಾರಲ್ಲ. ಒಂದು ವಿಷಯ, ನಿಮ್ಮಲ್ಲಿ ಬಲಹೀನತೆ ಇದ್ದರೂ ಕೂಡ ದೇವರ ಬಲವು ನಿಮ್ಮಲ್ಲಿ ಕಾಣಿಸ್ತದೆ. ಅದೇ ಇಲ್ಲಿ ಹೇಳ್ತಾ ಇರೋದು, ನಿಮ್ಮಲ್ಲಿ ಹೌದು, ನಮ್ಮಲ್ಲಿ ಅತಿ ಸಂಕಟ ಇದೆ, ಇಕ್ಕಟ್ಟಿದೆ, ಹಿಂಸೆ ಇದೆ, ಕೆಡವಲ್ಪಟ್ಟಿದ್ದೇವೆ, ಕಷ್ಟದಲ್ಲಿದ್ದೇವೆ. ಆದರೆ ಇಲ್ಲಿ ವಾಕ್ಯ ಹೇಳುವಂಥದ್ದು, ಯೇಸುವಿನ ಜೀವವು ನಮ್ಮಲ್ಲಿದೆ. ನಾವು ಹೇಳಬೇಕು, ನನಗೆ ಎಷ್ಟೋ ನೋವಿದೆ, ಹೌದು ನಿಮಗೆ ಗೊತ್ತು, ನಮ್ಮ ಮನೆಯಲ್ಲಿ ನಂಬಲ್ಲ, ನನ್ನ ಜೀವಿತದಲ್ಲಿ ಕಷ್ಟ ಇದೆ, ನೋವಿದೆ, ಆದರೆ ನನ್ನ ಮುಖದಲ್ಲಿ ನಗು ಇದೆ, ನಾನು ಯೇಸುವಿನ ಸಂತೋಷದಲ್ಲಿದ್ದೇನೆ. ಇಲ್ಲಿ ಏನಿದ್ದರೂ ಏನಿಲ್ಲದೆ ಹೋದರೂ ನಡೆದೋಗುತ್ತೆ, ಆದರೆ ನನಗೊಂದು ನಿರೀಕ್ಷೆ ಇದೆ. ಈತ ನನ್ನ ಪ್ರಿಯ ದೇವಜನವೇ, ಈ ಮಾತನ್ನು ನಾವು ಹೇಳಬೇಕು ಬೇರೆಯವರಿಗೆ. ಕಷ್ಟ ಇಲ್ಲ ಅಂತ ಯಾರು ಹೇಳಿದ್ದು? ಹೌದು, ದೇವರು ಅನುವು ಮಾಡಿಕೊಟ್ಟಿದ್ದಾನೆ. ನನಗೆ ಕಷ್ಟಗಳೇ ಇಲ್ಲ ಅಂದಿದ್ರೆ ನಾನು ಯೇಸುವನ್ನೇ ನಂಬ್ತಾ ಇರಲಿಲ್ಲ. ಹೇಳಬೇಕು, ನನಗೆ ಕಷ್ಟ ಕಣ್ಣೀರಿಲ್ಲ ಅಂದಿದ್ರೆ ನಾನು ಯೇಸುವಿನ ಬಳಿಗೆ ಬರ್ತಾನೇ ಇರಲಿಲ್ಲ. ಇವತ್ತು ನಾನು ದೇವರಿಗೆ ಸ್ತೋತ್ರ ಮಾಡುತ್ತೇನೆ, ನನಗೆ ಕಷ್ಟ ಬಂದಿದ್ದು ಒಳ್ಳೆಯದೇ ಆಯಿತು. ಇಲ್ಲಿ ಹೇಳ್ತದೆ ವಾಕ್ಯವು, ಯೇಸುವಿನ ಮರಣಾವಸ್ಥೆಯನ್ನು ನಾವು ಯಾವಾಗಲೂ ದೇಹದಲ್ಲಿ ಅನುಭವಿಸುತ್ತಾ ತಿರುಗಾಡುತ್ತೇವೆ. ಯೇಸುವಿನ ಮರಣಾವಸ್ಥೆಯನ್ನು ನಮ್ಮಲ್ಲಿ ಅನುಭವಿಸುತ್ತಾ ತಿರುಗಾಡ್ತಾ ಇದ್ದೇವೆ, ಅನುಭವಿಸ್ತೀವಿ ಪ್ರತಿದಿನ. ಆ ವೇದನೆ, ಆ ಸಂಕಟ, ಆ ಅವಮಾನ, ಆ ನೋವು ಅನುಭವಿಸ್ತಾ ಇದ್ದೇವೆ. ದೇವರು ಹೇಳ್ತಾನೆ, ನೀನಲ್ಲಿ ನಿನ್ನಲ್ಲಿ ಇದೆಲ್ಲ ನೋವಿದ್ರು ನನ್ನ ಕೃಪೆಯೇ ನಿನಗೆ ಸಾಕು ಎಂದು ಹೇಳ್ತಾ ಇದ್ದ. ನೋಡಿದ್ರೆ ಎಂಥ ವಾಕ್ಯ, ಈ ವಾಕ್ಯವಾಗಿ ನಾವು ವಿವರನ ತಿಳ್ಕೊಳ್ಬೇಕಾದ್ರೆ ಎಷ್ಟೊಂದು ಅರ್ಥ ಇದೆ. ದೇವರು ಹೇಳ್ತಾನೆ, ಇಂಥ ಸ್ಥಿತಿಗಳಲ್ಲಿ ನನ್ನ ಕೃಪೆಯೇ ನಿನಗೆ ಸಾಕು. ಹಣ ಕೊಟ್ಬಿಟ್ಟು, ಸಾಲ ಎಲ್ಲ ಮುಗಿದ್ಬಿಟ್ಟು, ಕಷ್ಟಗಳೆಲ್ಲ ತೀರ್ಬಿಟ್ಟು, ಮನೆ ಕಟ್ಕೊಂಡು, ಕೆಲಸ ಸಿಕ್ಬಿಟ್ಟು, ನಮಗೆ ಬ ಅಂದುಕೊಂಡಿದ್ದೆಲ್ಲ ಯೇಸುವನ್ನು ನಂಬಿದ ತಕ್ಷಣ ಎಲ್ಲ ಆಶೀರ್ವಾದಗಳು ಸಿಕ್ಕಿಬಿಟ್ರೆ ಕರ್ತನಲ್ಲಿ ನಾವು ಬೆಳಿತೀವಾ? ಕೊರತೆ ಇಲ್ಲದೆ, ರೋಗ ಇಲ್ಲದೆ, ನೋವಿಲ್ಲದೆ ಇದ್ದರೆ ನಾವು ದೇವರ ಕಡೆಗೆ ಬರ್ತೇವಾ?
ಬರಲ್ಲ ಪ್ರಿಯರೇ. ಅದಕ್ಕೆ ದೇವರು ಹೇಳ್ತಾನೆ, ಮಗನೇ, ನಿನ್ನಲ್ಲಿ ಏನು ನೋವಿದೆಯೋ, ಏನು ಕಷ್ಟ ಇದೆಯೋ ಅದರಲ್ಲಿ ನನ್ನ ಕೃಪೆಯೇ ನಿನಗೆ ಸಾಕು. ಇವತ್ತು ನಾವು ಕೂಡ ದೇವರಲ್ಲಿ ಹಾಲೆಲೂಯ ಸ್ತೋತ್ರ ನಾವೊಂದು ಮಾತು ಹೇಳಬೇಕು. ಇದೇ ಪೌಲನು ಫಿಲಿಪ್ಪಿಯವರಿಗೆ ಬರೆಯುತ್ತಾ ನಾಲ್ಕನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ, ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ ಎಂಬುದಾಗಿ. ಇದು ನನ್ನ ಪ್ರಿಯ ದೇವಜನವೇ, ನಮ್ಮನ್ನು ಬಲಪಡಿಸುವ ಆತನಲ್ಲಿದ್ದುಕೊಂಡು ನಾವು ಎಲ್ಲದಕ್ಕೂ ಶಕ್ತವಾಗಿದ್ದೇವೆ. ಬಲಹೀನತೆ ಇದೆ, ಆದರೆ ಅದರಲ್ಲಿ ನಾವು ಬಲಗೊಂಡಿದ್ದೇವೆ. ಇವತ್ತು ಕರ್ತನ ಕೃಪೆ ನಿಮಗೆ ಬೇಕಾ? ಇಂತಹ ಪರಿಸ್ಥಿತಿಗಳನ್ನು ಹಾದು ಹೋಗಲಿಕ್ಕೆ ದೇವರ ದಯೆ ನಿಮಗೆ ಬೇಕಾ? ಹಾಗಾದರೆ ನನ್ನೊಟ್ಟಿಗೆ ಸೇರಿ ನೀವು ಪ್ರಾರ್ಥನೆ ಮಾಡಿರಿ. ಪ್ರಾರ್ಥಿಸೋಣವ. ಪರಮ ತಂದೆಯೇ, ಕರುಣಾಮಯನು, ಕೃಪಾಪೂರ್ಣನು, ಬಲವುಳ್ಳ ದೇವರು ಆಗಿರುವ ಯೇಸುವೇ, ಒಂದು ವೇಳೆ ನಾವು ಅಪ್ಪ ಕರ್ತನೇ ಲೋಕದಲ್ಲಿ ನಮಗಿರುವಂಥ ಸಂಕಟಗಳೆಲ್ಲ ತೀರಿ, ಕಷ್ಟಗಳು ತೀರಿ, ಅವಮಾನಗಳು ತೀರಿ, ನಿಂದೆಗಳು ತೀರಿ, ಸಮಸ್ಯೆಗಳೇ ಇಲ್ಲದೆ ಹೋದರೆ ಈ ಲೋಕವು ನಮ್ಮನ್ನು ಖಂಡಿತ ನಿಮ್ಮಲ್ಲಿ ಬೆಳೆಯಲಿಕ್ಕೆ ನಮ್ಮನ್ನು ಬಿಡುವುದೇ ಇಲ್ಲಪ್ಪ. ಆದರೆ ಇವತ್ತು ಒಂದು ಒಳ್ಳೆಯ ವಾಕ್ಯವನ್ನು ನಮಗೆ ಕೊಟ್ಟಿದ್ದೀರಾ. ಯೇಸುವಿನ ಮರಣಾವಸ್ಥೆಯನ್ನು ನಾವು ಯಾವಾಗಲೂ ದೇಹದಲ್ಲಿ ಅನುಭವಿಸುತ್ತಾ ತಿರುಗಾಡ್ತಾ ಇದ್ದೇವೆ. ನಮ್ಮಲ್ಲಿ ಆ ನೋವಿದೆ, ಇಲ್ಲದೆ ಹೋದರೆ ನಾವು ನಿಮ್ಮನ್ನು ಬಿಟ್ಟು ಹೋಗ್ಬಿಡ್ತೇವಪ್ಪ. ಹೌದು ಸ್ವಾಮಿ, ನಾವು ಪ್ರಾರ್ಥಿಸ್ತೇವೆ ಕೆಲವು ಸಾರಿ, ಅಪ್ಪ ಇದನ್ನು ತೆಗೆದುಬಿಡು, ಇದನ್ನು ತೆಗೆದುಬಿಡು. ಆದರೆ ನೀವು ಪ್ರಾರ್ಥಿಸಿದ ಹಾಗೆ ಅಪ್ಪ ನಿನ್ನ ಚಿತ್ತವಾದರೆ ಈ ಪಾತ್ರೆಯನ್ನು ತೆಗಿ ಅಂತ ಕೇಳಿಕೊಂಡ್ರಿ. ನಾವು ಹಾಗೇನೆ ನಾವು ಪ್ರಾರ್ಥಿಸುವಾಗ ನೀವು ನಮಗೆ ಹೇಳುವ ಮಾತು, ನನ್ನ ಕೃಪೆಯೇ ನಿನಗೆ ಸಾಕು ಎಂಬುದಾಗಿಯಪ್ಪ. ಹೌದು, ನಿಮ್ಮಲ್ಲಿದ್ದುಕೊಂಡು ನಾವು ಎಲ್ಲದಕ್ಕೂ ಶಕ್ತರಾಗಿದ್ದೇವಪ್ಪ. ಇವತ್ತು ಮೇಲ್ನೋಟಕ್ಕೆ ಲೋಕದ ಪ್ರಕಾರವಾಗಿ, ಮನುಷ್ಯರ ಆಲೋಚನೆಗಳ ಪ್ರಕಾರವಾಗಿ ನಾವು ಏನೂ ಇಲ್ಲದವರು, ನಮ್ಮ ಬಲ ಏನೂ ಇಲ್ಲ, ವಯಸ್ಸಾಯಿತು, ಕಷ್ಟ ಇದೆ, ಕುಟುಂಬದ ಪರಿಸ್ಥಿತಿಗಳು ಸರಿಯಿಲ್ಲ, ನಮ್ಮ ಜೀವಿತ ಈ ಲೋಕದಲ್ಲಿ ಪಾಪಮಯದಿಂದ ಆಕರ್ಷಿತವಾಗ್ತಾ ಇದೆ, ಶೋಧನೆಗಳು ಹೆಚ್ಚಾಗ್ತಾ ಇದೆ. ಆದರೂ ಇಂಥ ಪರಿಸ್ಥಿತಿಯಲ್ಲಿ ನಿನ್ನ ಕೃಪೆಯು ನಮಗಿರುವುದಕ್ಕಾಗಿ ಸ್ತೋತ್ರ ಮಾಡುತ್ತೇವೆ. ಅವ ಯಾರೆಲ್ಲ ಇವತ್ತು ನಿಜವಾಗಿ ಈ ವಾಕ್ಯದ ಮೇರೆಗೆ ಅವ ಇಕ್ಕಟ್ಟುಗಳಲ್ಲಿದ್ದಾರೋ, ಸಂಕಟ ಪಡುತ್ತಿದ್ದಾರೋ, ಹಿಂಸೆ ಪಡುತ್ತಿದ್ದಾರೋ, ಯಾವುದೋ ಒಂದು ಕಷ್ಟದಿಂದ ಕೆಡವಲ್ಪಟ್ಟಿದ್ದಾರೋ, ಅವರ ಕಷ್ಟಗಳಿಂದ, ಕೆಡವಲ್ಪಟ್ಟ ಸ್ಥಿತಿಯಿಂದ, ನೊಂದ ಸ್ಥಿತಿಯಿಂದ ನೀವು ಅವರನ್ನು ಬಿಡಿಸಿರಿ. ನಿನ್ನ ಕೃಪೆಯಿಂದ ಅವರನ್ನು ಸಂತೈಸಿರಿ, ಸಲುಹಿರಿ, ಸಾಂತ್ವನ ಮಾಡಿರಿ ಎಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ತಂದೆ ದೇವ, ಇವತ್ತು ನಿಮ್ಮನ್ನು ಆರಾಧಿಸುವಂತೆಯೂ ನಿಮ್ಮ ಜೀವವುಳ್ಳ ವಾಕ್ಯಗಳನ್ನು ನಾವು ಆಲಿಸುವಂತೆಯೂ ನಾವು ಬಂದಿದ್ದೇವೆ. ನಿಮಗೆ ಕೋಟಿ ಕೋಟಿ ವಂದನೆಗಳಪ್ಪ.
ಈಗ ತಂದೆ ದೇವ, ನಿನ್ನ ಪ್ರೀತಿ, ನಿನ್ನ ದಯೆ ನಮಗೆ ಬೇಕಪ್ಪ, ನಮಗದು ಸಾಕಪ್ಪ, ನಮಗೆ ಅದೇ ಮುಖ್ಯ ಅಪ್ಪ. ಇವತ್ತು ನಾವು ಮಾಡುವ ಈ ಪ್ರಾರ್ಥನೆಯ ಮೂಲಕವಾಗಿ ಇವರ ಹೃದಯಗಳನ್ನು ಬಲಪಡಿಸು. ಯಾವುದೋ ಒಂದು ಬಾಧ್ಯತೆಯಿಂದ ಅದು ಭಾರವಾಗಿ ಅನಿಸಿ, ಅವರಿಗೆ ಬಲಹೀನವಾಗಿ ಅನಿಸಿ ನೋವು ಅನುಭವಿಸುತ್ತಾ ಇದ್ದಾರೆ. ಆದರೆ ನೀವು ಅವರನ್ನು ಬಲಪಡಿಸಿ, ಅದು ನಿನ್ನ ಬಲಹೀನತೆಯಲ್ಲ, ಅದು ನಿನ್ನ ಬಲ ಎಂದು ಹೇಳಿ ಅವರನ್ನು ಧೈರ್ಯಪಡಿಸಿರಿ ಅಪ್ಪ. ಕರ್ತನೇ, ಭಕ್ತರನ್ನು ನೀವು ಹೇಗೆ ಬಲಪಡಿಸಿದರು, ಮೋಶೆಯನ್ನು, ಯೆಹೋಶುವನನ್ನು, ಯೆರೆಮೀಯನನ್ನು, ಪೌಲಭಕ್ತನನ್ನು, ಇವರನ್ನ ಬಲಪಡಿಸಿ ನನ್ನ ಕೃಪೆ ಸಾಕು ನಿಮಗೆ ಅಂತ ಹೇಳಿದರು. ಅದೇ ರೀತಿಯಾದಂಥ ಧೈರ್ಯದ ಮಾತುಗಳನ್ನು ಈ ನನ್ನ ಪ್ರೀತಿಯ ದೇವಜನರಿಗೆ ನೀವು ಕೊಡಬೇಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಇವತ್ತು ನಿನ್ನ ದಯೆಯನ್ನು ಹರಿಸಿ ಬಂದಿರುವ ನಿನ್ನ ಭಕ್ತರನ್ನು, ನಿನ್ನಲ್ಲಿ ನಂಬಿಕೆ ಇಟ್ಟು ಬಂದಿರುವಂಥ ವಿಶ್ವಾಸಿಗಳನ್ನು ನೀವು ತಾನೇ ಅನುಗ್ರಹಿಸಬೇಕೆಂದು, ನೀವು ಆಶೀರ್ವದಿಸಬೇಕೆಂದು, ನಿನ್ನ ಕರುಣೆ, ಕಟಾಕ್ಷ, ಕೃಪೆ, ಬಿಡುಗಡೆ, ಆನಂದ, ಸಂತೋಷವನ್ನು ನೀನು ಇವರಿಗೆ ದಯಪಾಲಿಸಿ, ಇವರು ಇವರ ಮಕ್ಕಳು ಸುರಕ್ಷಿತವಾಗಿದ್ದುಕೊಂಡು ನಿನ್ನ ಕೃಪೆಯನ್ನು ಅನುಭವ ಮಾಡಿಕೊಂಡು ಅವರ ನಿರ್ಬಲಾವಸ್ಥೆಯಲ್ಲಿ ಬಲಾವಸ್ಥೆಯನ್ನು ಹೊಂದಿಕೊಳ್ಳುವಂತೆ ನೀನು ತಾನೇ ಕೃಪೆಯನ್ನು ತೋರಿಸು. ಖಂಡಿತವಾಗಿಯೂ ದುರ್ಬಲರಾದಂಥ ನಮ್ಮನ್ನು ಶೂರರನ್ನಾಗಿ ಮಾಡುತ್ತೀರೆಂದು ನಂಬುತ್ತಾ ನಮ್ಮ ರಕ್ಷಕರಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಕರ್ತನ ನಾಮದಲ್ಲಿ ವಂದನೆಗಳು. ಇದುವರೆಗೂ ವಾಕ್ಯವನ್ನು ಕೇಳಿದ್ದೀರಾ, ಪ್ರಾರ್ಥಿಸಿದ್ದೀರಾ, ಕರ್ತನು ನಿಮ್ಮನ್ನು ಅನುಗ್ರಹಿಸಲಿ. ಧನ್ಯವಾದ. Shalom. Praise the Lord.